ನಮಸ್ತೆ. ಇವತ್ತು ಅಕ್ಷಯ ತೃತೀಯಗೋಸ್ಕರ ನಾನು ಪೂಜೆ ಮಾಡೋದಕ್ಕೆ ನಮ್ಮನೆ ಗಾರ್ಡನ್ನಲ್ಲಿ ಹೂಗಳನ್ನ ಕಿತ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಪೀಠ ರೆಡಿ ಮಾಡ್ಕೊಳ್ತೀನಿ. ಪೀಠದ ಮೇಲೆ ಬಾಳೆ ಎಲೆ ಇಟ್ಕೊಂಡು ರಂಗೋಲಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಮೊದಲಿಗೆ ಗಣೇಶನ ಮೂರ್ತಿ ಇಟ್ಕೊಳ್ತಾ ಇದ್ದೀನಿ. ನಂತರ ಆದಿಪುರುಷ ಶಿವನ ಲಿಂಗ ಇಟ್ಕೊಳ್ತಾ ಇದ್ದೀನಿ. ನಂತರ ಬೆಣ್ಣೆ ಕೃಷ್ಣನ ಇಟ್ಕೊಳ್ತಾ ಇದ್ದೀನಿ. ನಂತರ ಶ್ರೀಹರಿಯ ಪಾದುಕೆ, ನನಗೆ ವಿಶೇಷ ಪೂಜೆ ಮಾಡಿಸಿದ್ದೆ ಹರಿ ದೇವಸ್ಥಾನದಲ್ಲಿ, ಆವಾಗ ಅದನ್ನು ಕೊಟ್ಟಿದ್ದರು. ಲಕ್ಷ್ಮಿಯ ವಿಗ್ರಹ ಇಟ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಕುಬೇರನ ವಿಗ್ರಹ ಇಡ್ತಾ ಇದ್ದೀನಿ. ಅಕ್ಷಯ ತೃತೀಯ ದಿನ ಈ ಕುಬೇರನ ವಿಗ್ರಹ ಇಡೋದು ತುಂಬ ಮುಖ್ಯ. ನನಗೆ ಇದನ್ನು ಬದ್ರಿನಾಥಿಂದ ನನ್ನ ಫ್ರೆಂಡ್ ಈ ಕುಬೇರನ ವಿಗ್ರಹ ಮತ್ತು ಒಂದು 10 ರುಪೀಸ್ ನೋಟನ್ನು ವಿಶೇಷ ಪೂಜೆ ಮಾಡಿಸ್ಬಿಟ್ಟು ತಂದು ಕೊಟ್ಟಿದ್ದರು. ಅಲ್ಲಿ ಅದೇ ವಿಶೇಷ ಅಂತೆ. ನಂತರ ಈ ಒಂದು ಮಡಿಕೆಯನ್ನು ತೊಗರಿಬೇಳೆ ಫಿಲ್ ಮಾಡಿಬಿಟ್ಟು ಅದಕ್ಕೆ ಮಾವಿನ ಎಲೆ ಇಟ್ಬಿಟ್ಟು ಮಾವಿನ ಹಣ್ಣು ಇಡ್ತಾಯಿದ್ದೀನಿ. ಯಾವುದೇ ಈ ಸೀಸನ್ ಯಾವ್ದು ಹಣ್ಣು ಸಿಗುತ್ತೆ ಅದನ್ನು ಇಡ್ಬೋದು. ಅದನ್ನು ಅಕ್ಷಯ ಪಾತ್ರೆ ಅಂತ ಹೇಳ್ತೀವಿ ನಾವು. ಅದನ್ನು ನಾನು ದಾನ ಕೊಡೋದಕ್ಕೆ ಉಪಯೋಗಿಸ್ತೀನಿ. ಮತ್ತು ಅದ್ರ ಜೊತೆಗೆ ಸೀಸನಲ್ಲಲ್ಲಿ ಈಗ ಏನು ಸಿಗುತ್ತೆ ಆ ಹಣ್ಣು, ತರಕಾರಿ, ಒಂದು ಸೀರೆ ನನಗೆ ಯಾರಿಗೆ ಕೊಡಬೇಕು ಅನಿಸುತ್ತೆ ಕೊಡ್ತೀನಿ. ಪ್ರತಿ ವರ್ಷ ಒಬ್ಬೊಬ್ರಿಗೆ ಕೊಡ್ತೀನಿ ನಾನು. ಈ akshaya thrithiya ದಿನ ದಾನ ಕೊಡೋದೇ ಮುಖ್ಯ. ನಾವು ಏನು ಒಳ್ಳೆ ಕೆಲಸ ಮಾಡ್ತೀವಿ ಅದು ಅಕ್ಷಯ ಆಗುತ್ತೆ ಅಂತ ಹೇಳ್ತಾರೆ. ನಾನು ತುಂಬ ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡ್ತೀನಿ. ಈ ದಿನ ಶ್ರೀಕೃಷ್ಣ ಪಾಂಡವರಿಗೆ ಅಕ್ಷಯ ಪಾತ್ರೆ ಕೊಟ್ಟಿದ್ದ ದಿನ. ಈಗ ಮತ್ತೆ ಅಲ್ಲಿ ಬ್ಲೌಸ್ ಪೀಸನ್ನು ಇಟ್ಕೊಳ್ತಾ ಇದ್ದೀನಿ. ನಂತರ ತಾಂಬೂಲ ಇಟ್ಕೊಳ್ತಾ ಇದ್ದೀನಿ. ಬಲರಾಮರು ಹುಟ್ಟಿದ ದಿನ ಇವತ್ತು ಅಂತ ಹೇಳ್ತಾರೆ. ಮತ್ತು ಭಗೀರಥ ಭೂಮಿಗೆ ತಾಯಿ ಗಂಗೆಯನ್ನು ಕರ್ಕೊಂಡು ಬಂದಿದ್ದು ದಿನ ಈ ದಿನ. ಎಲ್ಲ ದೇವರಿಗೂ ಗಂಧ ಹಚ್ಕೊಳ್ತಾ ಇದ್ದೀನಿ. ನಂತರ ತಾಯಿ ಲಕ್ಷ್ಮಿಗೆ ಮತ್ತು ಅಕ್ಷಯ ಪಾತ್ರೆಗೆ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ ನಾನು. ಪರಶುರಾಮರು ಜನ್ಮ ತಾಳಿದ ದಿನ ಇವತ್ತು ಅಂತ ಹೇಳ್ತಾರೆ. ಮಹಾಭಾರತ ರಚನೆಯನ್ನು ಗಣೇಶ ಈ ದಿನ ಬರೆದ್ರು ಕೂತ್ಕೊಂಡು ಸ್ವಾಮಿ ಗಣೇಶ ಅಂತ ಹೇಳ್ತಾರೆ. ಅದು ಸತ್ಯ ಕೂಡ. ಯಾಕೆ ಸತ್ಯ ಅಂತಂದರೆ ನಮ್ಮ ನಂಬಿಕೆ, ನಮ್ಮ ಧರ್ಮದ ಬಗ್ಗೆ ನಮಗೆ ಎಲ್ಲ ಸತ್ಯನೇ ತಾನೇ. ಮತ್ತು ಇವಾಗ ಒಂದು ತಾಮ್ರದ ಚೆಂಬಲ್ಲಿ ನೀರು ತುಂಬಿ ಇಟ್ಕೊಳ್ತಾ ಇದ್ದೀನಿ. ನಂತರ ಗಣೇಶನಿಗೆ ಗರಿಕೆ, ಸ್ವಾಮಿ ಶಿವನಿಗೆ ಬಿಲ್ಪತ್ರೆ, ಮತ್ತು ಬೆಣ್ಣೆ ಕೃಷ್ಣನಿಗೆ ತುಳಸಿ ಇಟ್ಕೊಳ್ತಾ ಇದ್ದೀನಿ.
ನಂತರ ತಾಯಿ ಲಕ್ಷ್ಮಿಗೆ ಒಂದು ಕೆಂಪು ರೋಸ್ ಇಟ್ಕೊಳ್ತಾ ಇದ್ದೀನಿ. ನಂತರ ಕುಬೇರರಿಗೆ ಒಂದು ಶಾವಂತಿಗೆ, ಶ್ರೀಹರಿಪಾದಕ್ಕೆ ಒಂದು ದಾಸವಾಳ ಮತ್ತು ಅಕ್ಷಯ ಪಾತ್ರೆಗೆ ದಾಸವಾಳದಿಂದ ಅಲಂಕಾರ ಮಾಡ್ಕೊಳ್ತಿದ್ದೀನಿ ನಾನು. ಮತ್ತು ಯಾವುದೇ ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತಿನ ದಿನ ಅಕ್ಷಯ ಆಗುತ್ತೆ ಅಂತ ಹೇಳ್ತಾರೆ. ಒಬ್ಬೊಬ್ರದ್ದು ಒಂದೊಂದು ನಂಬಿಕೆ. ಕೆಲವರು ಗೋಲ್ಡ್ ತಗೊಳ್ಬೇಕು ಅಂತ ತಗೊಳ್ತಾರೆ, ಫೈನ್, ಅವರ ಸಂತೋಷ. ಅಂದರೆ ಗೋಲ್ಡ್ ತಗೊಂಡು ಸಂತೋಷ ಪಟ್ಟಾಗ ಖಂಡಿತ ಆ ಸಂತೋಷ ಅಕ್ಷಯ ಆಗುತ್ತಲ್ವಾ? ಹಾಗೆ ಆದರೆ ಇರೋದು ಹೇಗೆ ಅಂತಂದರೆ, ಏನಾದರೂ ಒಳ್ಳೆ ಕೆಲಸ ಮಾಡಬೇಕು, ದಾನ ಕೊಡಬೇಕು ಅಂತ. ಗಣೇಶನಿಗೆ 21 ಕಡಲೆಕಾಳನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ನೆನೆಸ್ಕೊಂಡಿದ್ದೆ ಅದನ್ನು ನಾನು ಮುಂಚೆನೇ. ಶಿವನಿಗೆ ಬೆಲ್ಲ ನೈವೇದ್ಯ ಮಾಡ್ತಾಯಿದ್ದೀನಿ ಇವಾಗ. ನಂತರ ಶ್ರೀಕೃಷ್ಣನಿಗೆ ಅವಲಕ್ಕಿ ಪ್ರಸಾದ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ತಾಯಿ ಲಕ್ಷ್ಮಿ ಮತ್ತು ಶ್ರೀಹರಿ ಕುಬೇರನಿಗೆ ಬೆಲ್ಲ ಹಾಕಿಬಿಟ್ಟು ಗೋಧಿ ನುಚ್ಚಿನ ಪಾಯಸ ಮಾಡಿಕೊಂಡು ನೈವೇದ್ಯ ಮಾಡ್ತಾಯಿದ್ದೀನಿ. ಇವತ್ತು ಮತ್ತು ಈ ದೇವಸ್ಥಾನಗಳಿಗೆ ಹೋಗಿ ವಿಶೇಷ ಪೂಜೆ ಮಾಡಿಸೋದು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ ಎಲ್ಲರೂ. ಹಣ್ಣು ಕಾಯಿ ಎಲ್ಲ ನೈವೇದ್ಯ ಮಾಡಿಬಿಟ್ಟು ಊದ್ಬತ್ತಿ ಮತ್ತು ಮಂಗಳಾರತಿ ಎಲ್ಲ ಮಾಡಿಕೊಂಡು ನಾನು ಪೂರ್ತಿ ಪೂಜೆ ಮುಗಿಸ್ತಾ ಇದ್ದೀನಿ. ನಂತರ ಎಲ್ಲರಿಗೂ ಸಮಸ್ತ ಜನಗಳಿಗೆ ಆರೋಗ್ಯ, ನೆಮ್ಮದಿ ಎಲ್ಲ ಸಿಗಲಿ, ಅಕ್ಷಯ ಆಗಲಿ ಅಂತ ಕೇಳಿಕೊಂಡು ಈ ದಾನ ಕೊಡಬೇಕಾದಂಥ ವಸ್ತುಗಳನ್ನೆಲ್ಲ ದೇವ್ರ ಮುಂದೆ ಇಟ್ಕೊಂಡು ರೆಡಿ ಮಾಡಿಕೊಂಡು ನಂತರ ದಾನ ಕೊಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Bye, thank you.